ಇದೇ ಜಾಗದಲ್ಲಿ veerappan 5 ಜನರನ್ನ ಬಂದೂಕ್ನಲ್ಲಿ ಶೂಟ್ ಮಾಡಿರ್ತಾನೆ.
Veerappan ಎದುರಾಕೊಂಡ್ರೆ ಏನಾಗ್ತೈತೆ ಅಂತ ಊರಿಗೆ ಗೊತ್ತಾಗ್ಲಿ.
Veerappan ಏನು ಬಂದೂಕ್ನಲ್ಲಿ ಶೂಟ್ ಮಾಡಿ ಅದರಲ್ಲಿ ಒಬ್ಬ ವ್ಯಕ್ತಿ ಏನ್ ಬದುಕುಳಿದಿದ್ರೋ ನೋಡ್ರಿ, ಆ ತಾತ ನೋಡ್ರಿ ಇವ್ರೇನೆ. ನಿಮ್ಗೇನಾದ್ರೂ ಸಹಾಯ ಮಾಡಕ್ ಬಂದಮಿ,
ಏನು ಸಹಾಯ ಮಾಡೋದಾರಿ?
ಏನಾರು ಮಾಡಂ ಬರ್ರಿ, ನಿಮ್ ಸಹಾಯಕ್ಕೆ ಅಂತ ನಮ್ ಫ್ಯಾಮಿಲಿ ಅವ್ರೆ, ಅವ್ರ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಬನ್ನಿ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಇದೇನೆ ತಾತನ್ ಮನೆ ನೋಡ್ರಿ. ಎಷ್ಟೋ ತುಂಬಾ ವರ್ಷದಿಂದ ಕಟ್ಸಿರೋ ಹಳೆ ಮನೆ ಇದು ನೋಡ್ರಿ. ಯಾವ್ದಾದ್ರು ಒಂದು ಜೋರ್ ಮಳೆ ಬಂತು ಅಂತಂದ್ರೆ ಇವತ್ತು ನಾಳೆನೋ ಬಿದ್ದೋಗೋ ತರ ಐತೆ ನೋಡ್ರಿ.
ಎಂತ ನೋಡಿದ್ರು ನಿಮ್ಗೆ?
ತುಪಾಕಿಲಿ.
ತುಪಾಕಿ.
ತುಪಾಕಿ ಆ ಮಾರ್ಕ್ ಇನ್ನೂ ಅದೆಲ್ಲ ಓದ್ತದ.
ಅದು ಮಚ್ಚೇಟು.
ಬಂದೂಕ್ನಲ್ಲಿ ಶೂಟ್ ಮಾಡ್ರು ನೋಡಿಲ್ಲ ಆಯ್ತು
ತುಪಾಕಿ ಶೂಟ್ ಮಾಡಿದ್ದು.
ನೋಡಿಲ್ಲ, ತುಪಾಕಿ ಶೂಟ್ ಮಾಡ್ರು.
ಅದು
ಸರ್ಕಾರದಿಂದ ಏನಾದ್ರು ದುಡ್ಡು ಬಂತ ಆ ತರ ಕೃತ್ಯ ನಡೀತಲ್ಲ ನಿಮ್ಗೆ ಆ ಟೈಮಲ್ಲಿ ಏನು ಕೊಡ್ಲಿಲ್ವಾ?
25.
25,000 ಕೊಟ್ರ? ಆಸ್ಪತ್ರೆಗೂ ಸಾಕಾಗ್ಲಿಲ್ಲ ಅನ್ಸುತ್ತೆ ನಿಮ್ಗೆ
ಹ್ಮ್.
ಆ ತರ ಗುಂಡೇಟು, ಆ ತರ ಮಚ್ಚೇಟು ಬಿದ್ರೆ 25,000 ಎಲ್ ಸಾಕಾಯ್ತದ.
ಪಾಪ. ಸೊ ಈ ವಿಡಿಯೋನ ನೀವು ನೋಡ್ತಾ ಇರೋರು ನಿಮ್ಗೆ ಏನಾದ್ರು ಈ ತಾತನ್ಗೆ ಸಹಾಯನ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಮೇಲ್ ಕಾಣ್ತಾ ಇರೋ ಈ ನಂಬರ್ಗೆ ಅಟ್ಲೀಸ್ಟ್ ಒಂದೊಂದು ರೂಪಾಯಿನಾದ್ರು ಹಾಕಿ, ಅದ್ರಲ್ಲಿ ಎಷ್ಟು ಅಮೌಂಟ್ ಬರುತ್ತೋ ಆ ಎಲ್ಲಾ ಅಮೌಂಟ್ ಅನ್ನು ತಗೊಂಡ್ಬಂದು ನಾನು ಈ ತಾತನ್ಗೆನೆ ಕೊಡ್ತೀನಿ.
ಅದಕ್ಕೇನು ಪೊಲೀಸಿಗೆ ಹಿಡ್ಕೊಟ್ಟ 6 ಜನನ ಗದ್ದೆ ಸಾಲ್ನವ್ರೆ.
ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಇವಾಗ ನಾನು ಬಂದಿರೋ ಈ ಪ್ಲೇಸ್ ನಿಮ್ಗೆಲ್ಲ ಗೊತ್ತೇ ಇರುತ್ತೆ ಅನ್ಕೋತೀನಿ.
Veerappan ಎದುರಾಕೊಂಡ್ರೆ ಏನಾಗ್ತೈತೆ ಅಂತ ಊರಿಗೆ ಗೊತ್ತಾಗ್ಲಿ.
ವೀರಪ್ಪನಿಂದ ಒಂದು ಕೃತ್ಯ ಏನ್ ನಡೆದಿತ್ತೋ ಅದರಲ್ಲಿ ಬದುಕಿ ಉಳಿದಿದ್ದಂತಹ ಒಬ್ರು ತಾತಂದು ಒಂದು ವಿಡಿಯೋನ ಮಾಡಿದ್ವು. ಇಲ್ಲಿ ಶೂಟ್ ಮಾಡಿರೋದ?
ಹ್ಮ್.
ಎಲ್ಲಿ ಮುಚ್ಚಲು ಇಲ್ಲೇ ಹೊಡೆದ್ಬಿಟ್ರ ಕೆನ್ನೆಗೆ?
ಹ್ಮ್.
ಹಾ, ಇಲ್ಲಿ ಅಲ್ಲಿ
ಇಲ್ಲಿ ನೋಡ್ರಿ.
ಆ ವಿಡಿಯೋನ ನೋಡಿರೋ ನಮ್ಮ ಫ್ಯಾಮಿಲಿ ಎಲ್ಲ ಏನಪ್ಪಾ ಹೇಳ್ತಿದ್ದಿದ್ದು ಅಂತಂದ್ರೆ, ತುಂಬಾನೇ ಜನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಅನ್ನ ಮಾಡಿದ್ರ, ಹೋಗೋದ್ ಹೋಗಿದ್ರೆ ಆ ತಾತನಿಗೆ ಏನಾದ್ರು ಒಂದ್ ಸಹಾಯನ ಮಾಡ್ಬೇಕು ತಾನೆ ಅಂತ. ಹೌದು, ಅದಕ್ಕೇನೆ ನಾನು ಇವತ್ತು ಇದೇ ಗದ್ದೆ ಸಾಲಕ್ಕೆ ಬಂದಿದ್ದೀನಿ. ಓಕೆ ಬರ್ರಿ, ಇವಾಗ ಗದ್ದೆ ಸಾಲು ಒಳಗೆ ಹೋಗೋಣ, ಆ ತಾತನಿಗೆ ಏನಾದ್ರು ಒಂದ್ ಸಹಾಯನ ಮಾಡೋಣ ಅಂತ. ಓಕೆ ಬರ್ರಿ, ಇವಾಗ ಹೋಗೋಣ ಗದ್ದೆ ಸಾಲಿಗೆ. ಓಕೆ ನೋಡ್ರಿ, ಇವಾಗ ಹೋಗ್ತಾ ಇದೀವಿ. ಲಾಸ್ಟ್ ಟೈಮು ನಾವು ಇದೇ ಗದ್ದೆ ಸಾಲು ವಿಡಿಯೋ ಮಾಡಿದ್ವು. ಈ ಗದ್ದೆ ಸಾಲಿನಲ್ಲಿ veerappan ಏನು ಒಂದು ಕೃತ್ಯನ ಮಾಡಿದ್ನೋ ಅದ್ರ ಫುಲ್ ವಿಡಿಯೋನ ನಾನು ಇಲ್ಲಿ ಮೇಲೆಗಡೆ ಬರ್ತಲ್ಲ, ಇದ್ರಲ್ಲಿ ಬರುತ್ತೆ ಫುಲ್ ನೋಡ್ರಿ. ಮತ್ತೆ ಹಂಗೇನೆ ಇಲ್ಲಿ ಸುತ್ತಮುತ್ತ ನೋಡ್ರಿ ಯಾವ ತರ ಐತೆ, ನೇಚರ್ ಮಧ್ಯೆ ಎಷ್ಟ್ ಚೆನ್ನಾಗೈತೆ ನೋಡ್ರಿ ಊರು, ಒಳ್ಳೆ ಪೀಸ್ಫುಲ್ ಆಗೈತೆ ಮಾತ್ರ. ಹೇಳ್ಬೇಕು ಅಂತಂದ್ರೆ ಈ ತರ ಜಾಗಗಳಲ್ಲಿ ಇರೋದಕ್ಕೂ ಪುಣ್ಯ ಮಾಡಿರ್ಬೇಕು. ಯಾರ್ಯಾರಿಗೆ ಸಿಗ್ತಾ ಇಲ್ಲ ಆ ತರ ಪೀಸ್ಫುಲ್ ಲೈಫು. ನಮ್ ವಿಡಿಯೋನ ನೋಡ್ಬಿಟ್ಟು ಎಂಜಾಯ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡಿ. ನೀವು ನೋಡಿಲ್ವಾ ವೀರಪ್ಪನ?
ವೀರಪ್ಪನ ನಾವು ನೋಡಿದ.
ನೀವು ನೋಡಿಲ್ವಾ?
ನೋಡಿಲ್ಲ.
ನಿಮ್ ತಾತವ್ರ ಗೀತವ್ರು ಯಾರು ನೋಡಿಲ್ವಾ?
ಅವ್ರು ನೋಡವ್ರ, ಆದ್ರೆ ಅವ್ರು ನಮಗೆ ತಿಳಿಸಿದ್ದಾರೆ ಈಗ ಈತ ಈಗ ಅಂತ.
ಹಾ ಹಾ
ಆದರೆ ನಾವು ಆಳಿ ಹೇಗೆ ಅನ್ನೋದು ನಾವು ಟಿವಿಲಿ ಮಾತ್ರ ಬೇಕಲ್ಲ ನೋಡೋದು.
ಸರಿ. ಟಿವಿ ಪೇಪರ್ ಮಾತ್ರ ನೋಡಿ, ಡೈರೆಕ್ಟ್ ಆಗಿ ನೋಡಿಲ್ಲ.
ಡೈರೆಕ್ಟ್ ನೋಡಿ
ಹಾ ಹಾ. ಆದ್ರೆ ಜಾಸ್ತಿ veerappan ಇಲ್ಲೆಲ್ಲ ಬರ್ತಾ ಇದ್ನಂತಲ್ಲ.
ಬರ್ತಿದ್ದಂದರೆ ನಾವು ಆ ಟೈಮಲ್ಲಿ ನಾವು ಏನು ಕಾಡೊಳಗೆ ಬಂದು ಕಾಡೊಳಗೆ ಹೋಗುದು.
ಆ ತಾತ ಚೆನ್ನಾಗಿದ್ರಣ್ಣ? ಆ ವೀರಪ್ಪನಿಂದ ಏಟಾಗ್ಬಿಟ್ಟು ಬದುಕಿದ್ರಲ್ಲ?
ಅದೇ ನಮ್ಗೆ ಗೊತ್ತಿದೆ.
ಹಾ, ವೀರಪ್ಪನಿಂದ ಏಟಾಗ್ಬಿಟ್ಟು ಒಬ್ರು ಬದುಕಿದ್ರಲ್ಲ, ಚೆನ್ನಾಗಿದಾರಾ? ಹಾ, ಈಗ ಅವ್ರನ್ನೇ ನೋಡಕ್ಕೆ ಅಂತ ಹೋಯ್ತಿದ್ನು. ಓಕೆ ನೋಡ್ರಿ, ಪಾಪ ಅಂತೂ ತಾತ ಚೆನ್ನಾಗಿದ್ದಾರಂತೆ. ಲಾಸ್ಟ್ ಟೈಮ್ ನಾವು ಬಂದಾಗ ತಾತನ್ಗೆ ಹುಷಾರಿರ್ಲಿಲ್ಲ, ಆದ್ರೆ ಇವಾಗ ತಾತ ಚೆನ್ನಾಗಿದಾರಂತೆ. ಓಕೆ, ಇವಾಗ ಹೋಗ್ತಾ ಇದೀವಿ. ನಾನು ಮತ್ತೆ ಶಿವ ಮತ್ತೆ ಪ್ರೀತಮ್ ಮೂರ್ ಜನ ಕೂಡ ಇವಾಗ ಹೋಗ್ತಾ ಇದ್ದೀವಿ. ಓಕೆ ಬರ್ರಿ, ಇವಾಗ ತಾತ ಯಾವ ತರ ಇದಾರೆ ಅವ್ರ ಪರಿಸ್ಥಿತಿನ ನೋಡ್ಬಿಟ್ಟು ಅವ್ರಿಗೆ ಏನಾದ್ರು ಸಹಾಯನ ಮಾಡ್ಬೇಕು. ಅದಕ್ಕೇನೆ ನಾವ್ ಇವತ್ತು ಈ ವಿಡಿಯೋದಲ್ಲಿ ಗದ್ದೆ ಸಾಲಕ್ಕೆ ಬಂದಿದ್ದೀವಿ. ಓಕೆ ಹೋಗೋಣ ಬರ್ರಿ. ನೋಡ್ರಿ, ಸುತ್ತಮುತ್ತ ಬೆಟ್ಟ ಐತೆ, ಬೆಟ್ಟದ ಕೆಳಗಡೆ ನೋಡ್ರಿ ತುಂಬಾನೇ ಗದ್ದೆಗಳೈತೆ, ಗದ್ದೆ ಮಧ್ಯೆ ಐತೆ ನೋಡ್ರಿ ಊರು. ಅದೇನೆ ನೋಡ್ರಿ ಗದ್ದೆ ಸಾಲು. ಸೇತುವೆಲೇ ನಡ್ಕೊಂಡು ಹೋಗ್ತಾ ಇದೀನಿ ಈ ಸಲನು ಕೂಡ. ಯಾವ ತರ ಐತೆ ನೋಡ್ರಿ, ಒಂದ್ ರೀತಿ ಸ್ಪೆಷಲ್ ಆಗೈತೆ ನೋಡ್ರಿ. ಟ್ರೀ ಹೌಸ್ ನೋಡಿ ತುಂಬಾ ದಿನ ಆಯ್ತು ನೋಡ್ರಿ. ಟ್ರೀ ಹೌಸ್ ಅಲ್ಲಿ ಕ್ಯಾಂಪಿಂಗ್ ಅನ್ನ ಹಾಕಿ ನೋಡ್ರಿ, ಇಲ್ಲ ಐತೆ ಗದ್ದೆ ಸಾಲಲ್ಲಿ ಟ್ರೀ ಹೌಸ್. ಮೇಲ್ಗಡೆ ಏರೋಣ ಅನ್ಕೊಂಡ್ರೆ ಎಲ್ಲ ಫುಲ್ ಎಲ್ಲ ಕವರ್ ಮಾಡ್ಬಿಟ್ಟಾರೆ, ಟ್ರೀ ಹೌಸ್ ಮೇಲ್ಗಡೆ ಏರಬಾರ್ದು ಅಂತ ಅನ್ಬಿಟ್ಟು ಹೋಗ್ತಾ ಇದೀನಿ. ಮತ್ತೆ ಈ ಗದ್ದೆ ಸಾಲಲ್ಲಿ ಮತ್ತೊಂದೇನಪ್ಪ ಭಯ ಅಂತಂದ್ರೆ, 5 ಗಂಟೆ 5:30 ಆಯ್ತು ಅಂತಂದ್ರೆ ಸಾಕು, ಇಲ್ಲೆಲ್ಲ ಬಂದು ಆನೆಗಳೆಲ್ಲ ನಿಂತ್ಕೊಬಿಡುತ್ತೆ. ಅದೊಂದ್ ಭಯ. ಜೋಪಾನವಾಗಿ ಹೋಗ್ತಾ ಇದೀವಿ. ಇವಾಗ ಟೈಮ್ ಆಗ್ಬಿಟ್ಟೈತೆ, ಅದಕ್ಕೆ ಏನಾದ್ರು ಆನೆಗಿನೇನಾದ್ರು ಬಂದು ತಗಲಾಕೊಂಡ್ರೆ ನಮ್ ಕತೆ ಮುಗೀತು. ಬ್ರೋ, ತಾತ ಇದಾರಾ?
ತಾತ ಇದ್ದಾರೆ ಅಣ್ಣ, ಮನೇಲಿ ಇದ್ದಾರೆ.
ಚೆನ್ನಾಗಿದಾರೆ ಇವಾಗ?
ಹಾ, ಚೆನ್ನಾಗಿದೆ.
ಲಾಸ್ಟ್ ಟೈಮ್ ಬಂದ ತಾತನ ಬಗ್ಗೆ ಒಂದು ವಿಡಿಯೋ ಮಾಡಿದ್ನೆಲ್ಲ, ನೋಡಿದ್ರಾ?
ಅದು ನೋಡಿಲ್ಲ ಅಣ್ಣ, ಇನ್ಮೇಲೆ ನೋಡ್ಬೇಕಂತ ಇದ್ದೆ. ಇಲ್ಲ, ನಮ್ಮೂರು ನೆಟ್ವರ್ಕ್ ಪ್ರಾಬ್ಲಮ್ ಅಣ್ಣ.
ಓಕೆ ಓಕೆ, ತಾತ ಚೆನ್ನಾಗಿದಾರ?
ಹೊರಗಡೆ ಹೋದ್ರೆ ಮಾತ್ರ.
ಸರಿ.
ಚೆನ್ನಾಗಿದ್ದಾರೆ.
ಹಾ, ಅದಕ್ಕೆ ಈಗ ಅವ್ರನ್ನ ನೋಡ್ಕೋಗೋಣ ಅಂತ ಬಂದು.
ಸರಿ ಸರಿ ಅಣ್ಣ, ಒಳ್ಳೆ ಇದೆ.
ಸರಿ, ಹೋಗಿ ಸರಿ ಆಯ್ತು.
ಹೋಗ್ಬಿಟ್ಟು ಬನ್ನಿ. ಸರಿ ಅಣ್ಣ.
ಬ್ರೋ, ಈ ಗದ್ದೆ ಸಲ್ ಸ್ಟೋರಿ ಗೊತ್ತಾ ನಿಮ್ಗೆ?
ಏನ್ ಹೇಳಿ?
ನಾನು ಹಳೆ ವಿಡಿಯೋ ನೋಡಿಲ್ಲ ಬ್ರೋ?
ಹಾ, ನೋಡಿದೀನಿ.
ಹಳೆ ವಿಡಿಯೋ ನೋಡ್ರಿ ಗೊತ್ತಾಗುತ್ತೆ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ಇವಾಗಿಂದ ಸುಮಾರು ವರ್ಷಗಳ ಹಿಂದೆ ವೀರಪ್ಪನ ಹೆಂಡತಿಯನ್ನ ಇಲ್ಲಿರೋ ಗದ್ದೆ ಸಾಲಿನವರು ಪೊಲೀಸ್ನವ್ರಿಗೆ ಹಿಡ್ಕೊಟ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಸುಳ್ ಸುದ್ದಿ ವೀರಪ್ಪನ್ಗೆ ಹೋಗಿ ತಲುಪುತ್ತೆ. ಆಗ veerappan ಏನ್ ಮಾಡ್ತಾನೆ ಅಂತಂದ್ರೆ, ಇದೇ ಗದ್ದೆ ಸಾಲಕ್ ಬಂದು ಅಮಾಯಕರು 5 ಜನನ್ನ ಸಿಕ್ ಸಿಕ್ಕದಲ್ಲಿ ಕೊಚ್ಚಾಕ್ತಾನೆ, ಮತ್ತೆ ಅವ್ರನ್ನ ಬಂದೂಕ್ನಲ್ಲಿ ಶೂಟ್ ಮಾಡ್ತಾನೆ. ಅದರಲ್ಲಿ ಒಬ್ಬ ವ್ಯಕ್ತಿ ಪಾಪ ಇನ್ನೂನು ಕೂಡ ಬದುಕುಳಿದಿದ್ದಾರೆ. ನನ್ನ ಹಳೆ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಹೇಳಿದೀವಿ, ಹೇಳೋದೇನ್ ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಆ ತಾತನಿಗೆ ಏನಾದ್ರು ಸಹಾಯನ ಮಾಡ್ಬೇಕು ಅದೊಂದು ಉದ್ದೇಶದಿಂದ ಇವಾಗ ಈ ಊರಿಗೆ ಬಂದೆ. ಓಕೆ, ಇವಾಗ ಹೋಗ್ತಾ ಇದೀವಿ. ಓಕೆ, ಇಲ್ಲೇ ಇನ್ನೇನ್ ಹತ್ರ ಬಂದ್ವು ತಾತನ್ ಮನೆ ಹತ್ರ. ಇಲ್ಲೇ ಆಯ್ತು, ಈಗ ಹೋಗಿ ನೋಡ್ಕೊ ಬರೋಣ ಬರ್ರಿ. ಆ ತಾತನ್ ಮನೆ ನೋಡಿ ಈ ಕಡೆ ಐತೆ, ಇವಾಗ ಅಲ್ಲಿಗೆ ಹೋಗ್ಬೇಕು ನೋಡ್ರಿ. ಇವಾಗಿರೋ ವಾತಾವರಣಕ್ಕೂ veerappan ಇದ್ದಿದ್ದು ಟೈಮಲ್ಲಿ ಇದ್ದಿದ್ದು ವಾತಾವರಣಕ್ಕೂ ಭಯಂಕರ ಡಿಫ್ರೆನ್ಸ್ ಐತೆ ನೋಡ್ರಿ. ಇವಾಗ ಎಷ್ಟು ಶಾಂತಿಯಿಂದ ಇದಾರೆ. veerappan ಇದ್ದಿದ್ದ ಟೈಮಲ್ಲಿ ಬ್ರೋ ಒಂದ್ ಭಯದ ವಾತಾವರಣನೇ ಇತ್ತು. ಈ ಜಾಗಕ್ ಬರೋದಿಕ್ಕೆ ಗುಂಡಿಗೆ ಗುಂಡಿಗೆ ಬೇಕಿತ್ತು ಅವಾಗ.
ಕೂಡ ಹಂಗೆ
veerappan ಅಂದ್ರೆ ಒಂದ್ ಟೈಮಲ್ಲಿ ಒಂದ್ ರೀತಿ ಭಯ ಇತ್ತು, ಆದ್ರೆ ಇವಾಗ ಅಷ್ಟೇ ಅವ್ರು ತಾತನ್ ಮನೆ ಇದು.
ಫ್ಯಾನ್ ಬೇಸ್ ಉಂಟು.
ಓಕೆ ನೋಡ್ರಿ, ಇವಾಗ ತಾತನ್ ಮನೆ ಹತ್ರ ಬಂದಿದ್ದೀವಿ.
ಓಕೆ ನೋಡ್ರಿ, ಇದೇನೆ ಆ ತಾತನ ಮನೆ. ತಾತ ಇಲ್ವಲ್ಲ? ತಾತ ಇಲ್ವಾ? ಇಲ್ವಾ? ಎಲ್ಲೋದ್ರು? ಎಷ್ಟೊತ್ತಿಗೆ ಬರ್ತಾರೆ? ಓ ಓಕೆ ನೋಡ್ರಿ, ಅಂತೂ ಫೈನಲ್ ಆಗಿ ಬಂದಿದೀವಿ ಆ ತಾತನ ಮನೆ ಹತ್ರ. ನೋಡ್ರಿ, ಇದೇನೆ ಆ ತಾತನ ಮನೆ. ಆದ್ರೆ ತಾತದಲ್ಲೇ ಇಲ್ಲ, ಬೀಗ ಹಾಕೈತೆ. ಇಲ್ಲ ದೇವಸ್ಥಾನಕ್ಕೆ ಹೋಗಿದಾರಂತೆ, ಇನ್ನೊಂದ್ ಸ್ವಲ್ಪ ಹೊತ್ತಂತೆ ಬರ್ತಾರೆ. ಅಲ್ಲಿವರೆಗೂ ವೆಯ್ಟ್ ಮಾಡ್ತೀವಿ. ಆ ತಾತ ಬರೋವರೆಗೂ ಕೂಡ ವೆಯ್ಟ್ ಮಾಡಿ ಇಲ್ಲೇ ಕೂತಿದ್ದು ಆ ತಾತನಿಗೆ ಏನಾದ್ರು ಸಹಾಯನ ಮಾಡ್ಬೇಕು. ಅದೊಂದು ಮೈಂಡ್ ನಲ್ಲಿ ಇಟ್ಕೊಂಡು ಬಂದಿರೋದು ನಾವ್ ಇಲ್ಲಿಗೆ, ಬೇರೆ ಉದ್ದೇಶದಿಂದ ಬರ್ಲಿಲ್ಲ ಇಲ್ಲಿಗೆ, ಈ ಗದ್ದೆ ಸಲಿಗೆ. ಓಕೆ, ಇನ್ನೊಂದ್ ಸ್ವಲ್ಪ ಹೊತ್ತಾಗ್ಲಿ. ನೀವು veerappan ನೋಡಿದಾರ್ಯಾ?
ಇಲ್ಲ, ನಾವು ಗೊತ್ತಿಲ್ಲ.
ನೀವು ನೋಡಿಲ್ವಾ? ಹಾ, veerappan ಯಾರು ಅಂತ ಗೊತ್ತಿಲ್ವಾ?
ಹಾಂ ಹಾಂ, ನಾವು ಗೊತ್ತ.
ಹಾ, ಸರಿ ಸರಿ ತಾತ. ಇದೇ ಜಾಗದಲ್ಲಿ veerappan 5 ಜನರನ್ನ ಬಂದೂಕ್ನಲ್ಲಿ ಶೂಟ್ ಮಾಡಿರ್ತಾನೆ.
Veerappan ಹೆಸರು ಏನಾಗ್ತೈತೆ ಅಂತ ಊರಿಗೆ ಗೊತ್ತಾಗ್ಲಿ.
ಈ ದೇವಸ್ಥಾನದಿಂದ ಈ ಕಡೆ ಸೈಡೆ ನೋಡ್ರಿ ಇವಾಗ ಯಾವ ತರ ಐತೆ ಈ ಪ್ಲೇಸು. ಮತ್ತೆ ಹಂಗೇನೆ ಇಲ್ಲಿ ಸುತ್ತಮುತ್ತ ನೀವು ನೋಡ್ತಾ ಇರ್ಬೋದು ನೋಡ್ರಿ. ನೋಡ್ರಿ ಎಲ್ಲ ಸುತ್ತಮುತ್ತ ಬೆಟ್ಟದ ಕೆಳಗಡೆ ಇರೋ ಈ ಊರು ಎಷ್ಟು ಚೆನ್ನಾಗೈತೋ. veerappan ಇದ್ದ ಟೈಮಲ್ಲಿ ಈ ಊರಿನ ವಾತಾವರಣ ಯಾವ ತರ ಇತ್ತು ಅಂತಂದ್ರೆ ಒಂದು ಭಯದ ವಾತಾವರಣನೇ ಇತ್ತು. ಇಲ್ಲಿ ಹಿಂದೆ ಕಾಣ್ತಿರೋ ಫಾರೆಸ್ಟ್ಗೆ veerappan ಇದ್ದ ಟೈಮಲ್ಲಿ ಇಲ್ಲಿರೋ ಜನಗಳು ಮನೆಯಿಂದ ಹೊರಗಡೆನೆ ಹೋಗ್ತಾ ಇರ್ಲಿಲ್ವಂತ, ಇನ್ನು ಕಾಡಿಗೆಲ್ಲ ಹೋಗ್ತಾರೆ ಅಲ್ವಾ. ಆದ್ರೆ ಇವಾಗ ನೋಡ್ರಿ, ಆವಾಗಿದ್ದಿದ್ದು ಭಯವಾದ ವಾತಾವರಣಕ್ಕೂ ಇವಾಗಿರೋ ಈ ಶಾಂತಿ ವಾತಾವರಣಕ್ಕೂ ಭಯಂಕರ ಚೇಂಜಸ್ ಐತಲ್ವಾ. ಹಂಗೇನೆ ನಾವು ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತೀವೋ ಅಷ್ಟು ಒಳ್ಳೆಯವರಾಗಿ ಇರ್ತೀವಿ, ನಾವು ಎಷ್ಟು ಕೆಟ್ಟ ಕೆಲಸಗಳನ್ನ ಮಾಡ್ತೀವೋ ನಾವು ಅಷ್ಟನ್ನೇ ಕೆಟ್ಟವರಾಗ್ಬಿಡ್ತೀವಿ. ಓಕೆ, ಇವಾಗ ನೋಡ್ರಿ ಯಾವ ತರ ಐತೆ ಈಗ ಅದೇ ಸರ್ ವಾತಾತ್ಮನೆ. ಅವ್ರಿ ಇವ್ರ ಯಾರು?
ಮಕ ನೋಡೋದು ಗೊತ್ತಾಯ್ತು.
ಇವ್ರೇನಾಗದ
ಹ್ಞೂ
ತಾತ ಗೊತ್ತಾಯ್ತಾನ ಯಾರಂತ?
ಹಾಂ, ಗೊತ್ತಾಯ್ತು.
ಯಾರು ಹೇಳಿ?
ಭೇಟಿ ತಾವು.
ಹಾ, ನಿಮ್ನೆ ನೋಡಕ್ ಬಂದ್ವು, ಬನ್ನಿ ಮನೆ ಹತ್ರ ಹೋಗೋ.
ಭೇಟಿ.
ನೋಡ್ರಿ, ಅಂತೂ ಫೈನಲ್ ಆಗಿ ಬಂದಿದ್ದಾರೆ ತಾತ. veerappan ಏನು ಬಂದೂಕ್ನಲ್ಲಿ ಶೂಟ್ ಮಾಡಿ ಅದ್ರಲ್ಲಿ ಒಬ್ಬ ವ್ಯಕ್ತಿ ಏನ್ ಬದುಕುಳಿದಿದ್ರು ನೋಡ್ರಿ, ಆ ತಾತ ನೋಡ್ರಿ ಇವ್ರೇನೆ. ಇವ್ರಿಗೋಸ್ಕರ ನಾವು ಸುಮಾರು ಒಂದ್ 2 ಅವರಿಂದ ವೆಯ್ಟ್ ಮಾಡ್ಕೊಂಡಿದ್ವು ನೋಡ್ರಿ. ಆ ತಾತ ನೋಡಿ ಇವ್ರೇನೆ. ಚೆನ್ನಾಗಿದ್ದಾರೆ ತಾತ ಇವಾಗ ನೋಡ್ರಿ.
ಹಾಂ, ಜೊತೆಗೆ.
ಲಾಸ್ಟ್ ಟೈಮ್ ಬಂದಾಗ ಹುಷಾರಿರ್ಲಿಲ್ಲ ತಾತನಿಗೆ, ಇವಾಗ ಸುಮಾರು ಚೆನ್ನಾಗಿದ್ದಾರೆ.
ಈಗ ಹುಷಾರಿಲ್ಲ, ಹಾಸ್ಪಿಟಲ್ ಹೋಗ್ರೆ ಬಂದೆ.
ಹಾ ಹಾ ಹಾ, ಹೇಳಿದ್ರು ನಿಮ್ಗೋಸ್ಕರ ನೋಡೋದಕ್ಕೆ ಚನ್ನಪಟ್ಟಣದಿಂದ ಬಂದವ್ರೆ.
ಹಾಸ್ಪಿಟಲ್. ಹ್ಞೂ.
ಲಾಸ್ಟ್ ಟೈಮು ನಿಮ್ ವಿಡಿಯೋ ಮಾಡ್ಕೋದ್ವಲ್ಲ, ಜನಗಳೆಲ್ಲ ನಮ್ಗೆ ಉಗಿತಿದ್ರು, ಬರೀ ವಿಡಿಯೋಗೋಸ್ಕರ ಮಾಡ್ತಿದ್ರು ನೀವು, ತಾತನಿಗೇನು ಸಹಾಯ ಮಾಡಲ್ಲ ಅಂತ ಅನ್ಬಿಟ್ಟು.
ಹ್ಞೂ. ಹಾಂ.
ಅದಕ್ಕೆ ನಾವ್ ಇವತ್ತು ಇಲ್ಲಿಗೆ ಬಂದು ನಮ್ಮ ಇನ್ನೊಂದ್ಸಲ ನೋಡ್ಕೋಗೋದಿಕ್ಕೆ.
ನಿಮ್ಗೇನಾದ್ರೂ ಸಹಾಯ ಮಾಡಕ್ ಬಂದವಿ.
ಏನ್ ಸಹಾಯ ಮಾಡೋದಾರಿ?
ಯಾರು ಮಾಡಂ ಬರ್ರಿ, ನಿಮ್ ಸಹಾಯಕ್ಕೆ ಅಂತ ನಮ್ ಫ್ಯಾಮಿಲಿ ಅವ್ರೆ, ಅವ್ರ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಬನ್ನಿ, ನೀವು ನೋಡ್ತಾ ಇರ್ಬೋದು ನೋಡ್ರಿ, ಇದೇನೆ ತಾತನ್ ಮನೆ ನೋಡ್ರಿ. ಎಷ್ಟೋ ತುಂಬಾ ವರ್ಷದಿಂದ ಕಟ್ಸಿರೋ ಹಳೆ ಮನೆ ಇದು ನೋಡ್ರಿ. ಯಾವ್ದಾದ್ರು ಒಂದು ಜೋರ್ ಮಳೆ ಬಂತು ಅಂತಂದ್ರೆ ಇವತ್ತು ನಾಳೆನೋ ಬಿದ್ದೋಗೋ ತರ ಐತೆ ನೋಡ್ರಿ. ನೋಡ್ರಿ, ಎಲ್ಲ ಎಲ್ಲ ಮಣ್ಣಿಂದನೇ ಕಟ್ಟಿರೋದು ಈ ಮನೆ. ಮಣ್ಣಿಂದನೇ ಅಲ್ವಾ ತಾತ ಕಟ್ಟಿರೋದ್ ಮನೆ?
ಹೌದು, ಮೊನ್ನೆ ಮೊನ್ನೆ.
ನೀವೇ ಕಟ್ಟಿದ ಕಾಲದಲ್ಲಿ
ಹೌದು.
ತಾತವರೇ ಕಟ್ಟಿರೋದಂತೆ. ಮತ್ತೆ ಹಂಗೇನೆ ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ. ಪಾಪ ಸರ್ಕಾರದಿಂದ ಏನಾದ್ರು ದುಡ್ಡು ಬಂತ ತಾತ? ಆ ತರ ಕೃತ್ಯ ನಡೀತಲ್ಲ ನಿಮ್ಗೆ ಆ ಟೈಮಲ್ಲಿ, ಏನು ಕೊಡ್ಲಿಲ್ವಾ?
ಹಾಂ.
25.
25,000 ಕೊಟ್ರಾ ನೋಡ್ರಿ. ಲಾಸ್ಟ್ ಟೈಮ್ ತಾತನ್ಗೆ ಪಾಪ ಏನು ಒಂದು ಕೃತ್ಯ ನಡೆದಿತ್ತು, ಅವಾಗ ಸರ್ಕಾರ ಬಂದು ಇವಾಗ 25,000 ರೂಪಾಯಿ ಕೊಟ್ಟಿದ್ರಂತೆ. ನಿಮ್ ಆಸ್ಪತ್ರೆಗೂ ಸಾಕಾಗ್ಲಿಲ್ಲ ಅನ್ಸುತ್ತೆ ತಾತನ್ಗೆ
ಹಾಂ.
ಆ ತರ ಗುಂಡೇಟು ಆ ತರ ಮಚ್ಚೇಟಲ್ಲಿ ಬಿದ್ರೆ 25,000 ಎಲ್ ಸಾಕಾಯ್ತದೆ.
ಪಾಪ. ಎಲ್ಲೂ ಸಾಕಾಗಲ್ಲ ಬ್ರೋ.
ಅವ್ರ ಪಟ್ಟಿರೋ ಕಷ್ಟ ಅವ್ರಿಗೆ ಗೊತ್ತು, ಅವ್ರ ಯಾರ ಹತ್ರ ಹೇಳ್ಕೊಳಕಾಯ್ತದ ಅವ್ರು.
Veerappan ಬಂದೂಕ್ನಲ್ಲಿ ಏನ್ ಶೂಟ್ ಮಾಡಿದ್ನೋ ಅದರಲ್ಲಿ ಒಬ್ಬ ವ್ಯಕ್ತಿ ಏನ್ ಬದುಕುಳಿದಿದ್ರೋ ಆ ತಾತ ನೋಡ್ರಿ, ಇವ್ರೇನೆ ಆ ತಾತ. ಲಾಸ್ಟ್ ಟೈಮ್ ಬಂದಾಗ ಪಾಪ ನಮ್ಗೇನೆ ಒಂದ್ ರೀತಿ ಹೊಟ್ಟೆ ಉರಿತಾ ಇತ್ತು, ಅವಾಗ ಹುಷಾರೇ ಇರ್ಲಿಲ್ಲ ಈ ತಾತನಿಗೆ. ಇವಾಗ ಪರವಾಗಿಲ್ಲ, ಸುಮಾರು ಚೆನ್ನಾಗಿದ್ದಾರೆ. ಚೆನ್ನಾಗಿದಾರ ತಾತ?
ಸುಮಾರಾಗಿ ಇವತ್ತನ ಹಾಸ್ಪಿಟಲ್ ಹೋಗಿ ಬಂದೆ.
ಹಾ, ಇವಾಗ ಆಸ್ಪತ್ರೆಗೆ ಹೋದ್ ಬಂದ್ರ್ಯಾ?
ಹ್ಞೂ.
ಲಾಸ್ಟ್ ಟೈಮು ನಿಮ್ದು ವಿಡಿಯೋ ಮಾಡ್ಕೋಗಿದ್ವಲ್ಲ, ನಮ್ ವಿಡಿಯೋ ನೋಡ್ತಿರೋ ನಮ್ ಫ್ಯಾಮಿಲಿಯಲ್ಲಿ ಏನಂತಿರೋದು ಅಂತಂದ್ರೆ, ಬರೀ ವಿಡಿಯೋ ಮಾಡ್ಕೋಯ್ತಿದ್ರೆ ಅವ್ರಿಗೆ ಏನ್ ಸಹಾಯನ ಮಾಡ್ತಿದ್ರಿ ನೀವು, ಏನ್ ಸಹಾಯ ಮಾಡಿದಾರೆ ಅವ್ರಿಗೆ, ಬರೀ ನೀವು ವಿಡಿಯೋ ಮಾಡ್ಕೋಗ್ತಿದ್ರಿ ಅಂತ ಅಂದ್ರು.
ಹೌದು. ಹ್ಞೂ, ಏನು ಇಲ್ಲ.
ಅದಕ್ಕೆ ಇವತ್ತು ನಿಮ್ನ ನೋಡ್ಕೊಂಡು ನಿಮ್ಗೆ ಏನಾದ್ರು ಸಹಾಯನ ಮಾಡ್ಬೇಕು, ಅದಕ್ಕೆ ನಾವ್ ಅಲ್ಲಿಂದ
ಹ್ಞೂ.
ಬಂದವಿ ನಿಮ್ನ ನೋಡಕ್ಕೆ. ನಿಮ್ಗೇನ್ ಅನ್ಸ್ತಾ ಇದ್ದು?
ನನಗೇನಾಯ್ತದೆ,
ಖುಷಿಯಾಗಿ ಸಂತೋಷ ಆಗ್ನಿಲ್ವಾ?
ಸಂತೋಷ ಆಗದೆ.
ಹಾ, <laughs>
ಎಂತ ಮಾಡಿದ್ರು ನಿಮ್ಗೆ?
ತುಪಾಕ್ಲಿ
ತುಪಾಕಿ
ತುಪಾಕಿ ಆ ಮಾರ್ಕ್ ಇನ್ನೂ ಅದಲ್ವಾ ತಾತ?
ತುಪಾಕಿ ಮಚ್ಚೇಟು
ಹಾ,
ಅಲ್ಲಿ ಮಚ್ನೇಟು
ಮಚ್ಚೇಟು ಇದು ಇದು
ನೋಡಿ ಇಲ್ಲಿ ಮಚ್ಚೇಟ್ ನೋಡಿ ಇಲ್ಲ ಐತೆ ನೋಡ್ರಿ.
ಇಲ್ಲಿ ಅದು ಮಚ್ಚೇಟು,
ಇದು ಬಂದೂಕ್ನಲ್ಲಿ ಶೂಟ್ ಮಾಡ್ರು ನೋಡಿ ಇಲ್ಲ ಐತೆ
ತುಪಾಕಿ ಶೂಟ್ ಮಾಡಿದ್ದು
ನೋಡಿ, ಇಲ್ಲಿ ತುಪಾಕಿ ಶೂಟ್ ಮಾಡ್ರು.
ಅದು
ಹಿಂಗೆ.
ತುಪಾಕಿ ಹೊಡೆದು ಅದನ್ನ.
ಹಾ ನೋಡಿ, ಇದು ತುಪಾಕಿ ಹೊಡೆದಿರೋದು. ಶೂಟ್ ಮಾಡಿದ್ನಲ್ಲ ಆ ಟೈಮ್ಲೆ ತಾನು ಇಲ್ಲಿ minchuguli operation ಮಾಡಿದ್ದು.
ಹಾಂ, ಇಲ್ಲ ಇಲ್ಲ, ಮೊದಲು ಎಂದು ಎಳ್ದ್ಬಿಟ್ಟು ತಾನೇ ಶೂಟ್ ಮಾಡೋದು.
ನಿಮ್ನ ಶೂಟ್ ಮಾಡ್ಬಿಟ್ಟು, ಹಾ, ಓ minchuguli operation ನ ಮೊದ್ಲೇ ಮಾಡಿದ್ರು, ಅದ್ರಲ್ಲಿ ನೀವ್ ಹಿಡ್ಕೊಟ್ಟಿದ್ದು ಅಂತ ಅನ್ಬಿಟ್ಟು ಈ ಗದ್ದೆ ಸಾಲಕ್ ಬಂದ್ಬಿಟ್ಟು ನಿಮ್ಗೆ ಶೂಟ್ ಮಾಡಿರೋದು ಅವನು.
ಮೊದಲು ಶೂಟ್ ಮಾಡೋದು.
Okay okay okay. ಮನೇಲಿ ನೀವು ಒಬ್ರೇ ತಾತ ಇರೋದು?
ಇನ್ನು ಮಂಗವನಿಲ್ಲ.
ನಿಮ್ ಮಗ ಇರೋದಾ? ಓ, ಇವ್ರೇ ನಿಮ್ ಮಗ?
ಹಾಂ, ಮನೆ
ನೋಡ್ರಿ ತಾತ ಅವ್ರ ಮಗ ನೋಡಿ ಇವ್ರು.
ತಾತ ಅವ್ರ ಮಗ ತಾತನ್ ತರನೇ ಅವ್ರೆ.
<laughs> ಇವ್ರು ಒಬ್ರೇ ಮಗನಾ?
ಒಬ್ಬರ ಹೇಗೆ ಎರಡು ಎರಡು ಮೂರು ಜನ ಇದ್ದರು.
ಹಾ, ಒಬ್ರು ತೀರೋದ್ರಾ?
ಒಬ್ಬ ತೀರೋಗ್ಬಿಟ್ಟ ತಗೊಳ ಮೊದಲಾಳು.
ಹಾ,
ಎಷ್ಟು ವರ್ಷ ಇವಾಗ ನಿಮ್ಗೆ?
ನನಗೆ 75 ಮೇಲೆ ಐತವೆ, 75.
ಎಷ್ಟಂತ?
75. ತಾತನ ವಯಸ್ಸಿಗೆ ಬರೋವರೆಗೆ ನಾವು ಸತ್ತೇ ಹೋಗಿರ್ತೀವಿ ನಾವೇ.
ನಾವು
ನಾವಿಲ್ಲ, ನಾವು 30 ವಯಸ್ಸು ಅದ, 30 ವಯಸ್ಸು.
<laughs> ನಿಮ್ಗೆ ಎಷ್ಟು ವರ್ಷ? 30 ವರ್ಷ ನಿಮ್ಗೆ ಅಷ್ಟಿಯಾ? ಹಾ, ಇವ್ರಿಗೆ 30.
ಈ ಕೊಡುವ ಅದು ಕೊಡುವ.
ಅದೇ ಬಂದಿದ್ದೇನಕ್ಕಪ್ಪ ಅಂತಂದ್ರೆ, ಲಾಸ್ಟ್ ಟೈಮ್ ಬಂದು ಇದೇ ತಾತನ ಬಗ್ಗೆ ವಿಡಿಯೋನ ಮಾಡ್ಕೊ ಹೋಗಿದ್ವು. ಅದರಲ್ಲಿ ತುಂಬಾ ಜನ ಕಮೆಂಟ್ಸ್ ಗಳನ್ನ ಏನಪ್ಪ ಹೊಡೆದಿರೋದು ಅಂತಂದ್ರೆ, ತಾತನ ನೋಡ್ಕೊ ಬಂದಿದ್ರೆ ಆದ್ರೆ ಅವ್ರಿಗೇನಾದ್ರು ಸಹಾಯನ ಮಾಡ್ಬೇಕು ಅಲ್ವಾ ಅಂತ. ಅದೇ ನಾವೇನಾದ್ರು ರಿಚ್ ಆಗಿದೆ ನಾ ಏನಾದ್ರು ಸಹಾಯನ ಮಾಡೋನು. ಆದ್ರೆ ಹೇಳ್ಬೇಕು ಅಂತ ನಾನು ಕೂಡ ಬಡವನೇ. ನನ್ ಕಡೆಯಿಂದ ತಾತನಿಗೆ ನಾನು 2000 ರೂಪಾಯಿನ ಕೊಡ್ತೀನಿ. ಸೊ ಈ ವಿಡಿಯೋನ ನೀವು ನೋಡ್ತಾ ಇರೋರು ನಿಮ್ಗೆ ಏನಾದ್ರು ಈ ತಾತನಿಗೆ ಸಹಾಯನ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಮೇಲ್ ಕಾಣ್ತಾ ಇರೋ ಈ ನಂಬರ್ಗೆ ಅಟ್ಲೀಸ್ಟ್ ಒಂದೊಂದು ರೂಪಾಯಿನಾದ್ರು ಹಾಕಿ, ಅದ್ರಲ್ಲಿ ಎಷ್ಟು ಅಮೌಂಟ್ ಬರುತ್ತೋ ಆ ಎಲ್ಲಾ ಅಮೌಂಟ್ ಅನ್ನು ತಗೊಂಡ್ಬಂದು ನಾನು ಈ ತಾತನ್ಗೆನೆ ಕೊಡ್ತೀನಿ. ಮತ್ತೆ ಹಂಗೇನೆ ತಾತನ ಮನೆನ ಇಲ್ಲಿ ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು ನೋಡ್ರಿ, ತುಂಬಾನೇ ವರ್ಷ ಆಗೈತೆ ಅನ್ಸುತ್ತೆ ತಾತನ್ನ ಈ ಮನೆನ ಕಟ್ಸಿ. ನೋಡ್ರಿ, ಇವತ್ತು ನಾಳೆನೋ ಅನ್ನೋ ತರ ಐತೆ ಈ ಮನೆ, ಒಂದ್ ಚೂರುನು ಕೂಡ ಚೆನ್ನಾಗಿಲ್ಲ ಈ ತಾತನ್ ಮನೆ. ಅದಕ್ಕೇನೆ ಈ ವಿಡಿಯೋನ ಮಾಡ್ಬೇಕು ಅನ್ಕೊಂಡ್ ನಾವ್ ಈ ಗದ್ದೆ ಸಾಲಕ್ ಬಂದ್. ತಾತ ಖುಷಿ ಆಯ್ತಾ?
ಖುಷಿ ಆಯ್ತು.
ನೋಡ್ರಿ, ನನ್ ಕೈಲಾದ ಸಹಾಯನ ತಾತನ್ ಮಾಡಿದ್ದೀನಿ, ನಾ 2000 ರೂಪಾಯಿನ ತಾತನ್ ಕೊಟ್ಟಿದ್ದೀನಿ. ನಿಮ್ ಕೈಲಾದ ಸಹಾಯನ ಅಂದ್ರೆ ಅಟ್ಲೀಸ್ಟ್ ಒಂದೊಂದ್ ರೂಪಾಯಿನಾದ್ರು ನೀವು ಹಾಕಿದ್ರೆ ನಾನು ಎಲ್ಲಾ ಅಮೌಂಟ್ನು ಕೂಡ ತಗೊಂಬಂದು ಈ ತಾತನ್ ಕೊಡ್ತೀನಿ. ಸೊ ಈ ವಿಡಿಯೋನ ನೋಡ್ತಾ ಇರೋರು ಕೇಳ್ಕೊಳ್ಳೋದು ಒಂದೇ, ನೀವು ದಿನಕ್ಕೆ ಎಷ್ಟೆಷ್ಟೋ ವೇಸ್ಟ್ ಖರ್ಚುಗಳನ್ನ ಮಾಡ್ತೀರಾ, ಇಂಥವ್ರಿಗೆ ಅಟ್ಲೀಸ್ಟ್ ಒಂದೊಂದ್ ರೂಪಾಯಿ ನೀವು ಹಾಕಿದ್ರೆ ಈ ತಾತನ್ಗೆ ಎಷ್ಟೋ ಉಪಯೋಗ ಆಗುತ್ತೆ. ಸರಿ ಬರವ ತಾತ?
ಸರಿ.
ಸರಿ, ನಾವು ಬರವಾರ ಬರ್ತೀವಿ.
ಸರಿ ಬನ್ನಿ.
ಬರವಾರ ನಮ್ ಫ್ಯಾಮಿಲಿ ಎಷ್ಟು ಅಮೌಂಟ್ ನ ಕಳ್ಸ್ಕೊಡ್ತಾರೋ ಆ ಅಮೌಂಟ್ ನೆಲ್ಲಾನು ಕೂಡ ನಾವು ನಿಮ್ಗೆ ತಗೊಬಂದ್ ಕೊಡ್ತೀವಿ.
ಸರಿ ಸರಿ.
ಸರಿನಾ ತಾತ?
ಸರಿ.
ಸರಿ, ಬರ್ತೀವಿ ತಾತ.
ಹಾ.
ಹಾ, ಓಕೆ. ನೋಡ್ರಿ, ಅಂತೂ ನಾವು ಅನ್ಕೊಂಡಾಗೆ ಗದ್ದೆ ಸಾಲಕ್ ಬಂದು ತಾತನ್ನು ಕೂಡ ಮೀಟ್ ಆಗಿದ್ವು. ನಮ್ ಕೈಲಾದ ಸಹಾಯನ ನಾವು ತಾತನ್ ಮಾಡಿದೀವಿ. ನೋಡೋದಲ್ಲ, ಇದಿಷ್ಟನೇ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದೇ ಒಂದ್ ಲೈಕ್ ಮಾಡಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಆದ್ರೆ ಸಬ್ಸ್ಕ್ರೈಬ್ ಮಾಡೋದಂತೂ ಮಿಸ್ ಮಾಡ್ಬಿಟ್ರಿ ಅಂತ ಹೇಳ್ತಾ, ನೆಕ್ಸ್ಟ್ ಇನ್ನೂ ಯಾವ್ದಾದ್ರು ಒಂದು ಹೊಸ ಟಾಪಿಕ್ ನೊಂದಿಗೆ ನಾವು ನಿಮ್ ಮುಂದೆ ಸಿಗ್ತೀವಿ. ಅಲ್ಲಿವರೆಗೂ ಕೂಡ ಎಲ್ಲರಿಗೂ tata, bye bye, take care. ಮತ್ತೆ ಹಂಗೇನೆ ಆ ತಾತನ್ಗೆ ಏನಾದ್ರು ನೀವು ಸಹಾಯನ ಮಾಡ್ಬೇಕು ಅನ್ಕೊಂಡಿದ್ರೆ ಇಲ್ಲಿ ಮೇಲ್ಗಡೆ ಕಾಣ್ತವ್ರಿ ನಂಬರ್ಗೆ ಅಟ್ಲೀಸ್ಟ್ ಒಂದೊಂದು ರೂಪಾಯಿನಾದ್ರು ಹಾಕಿ, ನೀವು ಎಷ್ಟು ಹಾಕ್ತಿರೋ ಆ ಎಲ್ಲಾ ಅಮೌಂಟ್ ಅನ್ನು ತಗೊಬಂದು ನಾವ್ ಇದೇ ತಾತನ್ ಕೊಡ್ತೀವಿ. Okay, bye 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 ಬಿಡಿ bro.
Bye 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 bye.
Bye Shiva, bye bye.
Bye.
Okay, bye bye.